MILLENIUM SERIESE ಪ್ರಸ್ತುತಪಡಿಸುತ್ತಿದೆ ಡೌನ್ಫಾಲ್. ಈ ಕಥೆಯ ಪ್ರಾರಂಭದಲ್ಲಿ ಒಬ್ಬ ಮುಪ್ಪಾದ ಹೆಣ್ಣನ್ನು ತೋರಿಸಲಾಗುತ್ತದೆ. ಅವಳ ಹೆಸರು ಟ್ರೌಡಲ್ ಎಂದಾಗಿರುತ್ತದೆ. ಟ್ರೌಡಲ್ಗೆ ಹಿಟ್ಲರ್ನ ಬಗ್ಗೆ ಎಲ್ಲ ಗೊತ್ತಿರುತ್ತದೆ, ಏಕೆಂದರೆ ಅವಳು ಒಂದು ಕಾಲದಲ್ಲಿ ಅವನ ಸೆಕ್ರೆಟರಿ ಆಗಿದ್ದಳು. ಇಲ್ಲಿಂದ ಕತೆ ಫ್ಲ್ಯಾಶ್ ಬ್ಯಾಕ್ಗೆ ಹೋಗುತ್ತದೆ ಮತ್ತು ಅದು ಹತ್ತೊಂಬತ್ತು ನೂರ ನಲವತ್ತೆರಡರ ಕಾಲವಾಗಿರುತ್ತದೆ. ಆಗ ಹಿಟ್ಲರ್ನು ಟ್ರೌಡಲನ್ನು ಅವನ ಸೆಕ್ರೆಟರಿಯಾಗಿ ನಿಯುಕ್ತಗೊಳಿಸಿದ್ದನು. ಇದು ಎರಡನೇ ಮಹಾಯುದ್ಧ ನಡೆದ ಸಮಯವಾಗಿತ್ತು. ಎರಡೂವರೆ ವರ್ಷದ ನಂತರ ಬರ್ಲಿನ್ ಪಟ್ಟಣವನ್ನು ತೋರಿಸಲಾಗುತ್ತದೆ. ಅದು ಜರ್ಮನಿಯ ರಾಜಧಾನಿಯಾಗಿರುತ್ತದೆ. ಅದು ಬಹಳ ಸುಂದರವಾಗಿತ್ತು. ಈಗ ಅಲ್ಲಿ ಹಾಳಾಗಿ ಬಿದ್ದಿರುವ ಕಟ್ಟಡದ ಅವಶೇಷಗಳಿವೆ. ಹಾಗೆ ಅಲ್ಲಿ ಮಿಲಿಟರಿಯ ಫೈರಿಂಗ್ ಕೂಡ ಆಗುತ್ತಿರುತ್ತದೆ. ಇದರಿಂದಾಗಿ ಹಿಟ್ಲರ್ ಆತಂಕಕ್ಕೊಳಗಾಗುತ್ತಾನೆ. ಅವನ ಆರ್ಮಿ ಆಫೀಸರ್ಸ್ ಅವನಿಗೆ, ರಷ್ಯಾದ ಮಿಲಿಟರಿ ಪಡೆ ನಮ್ಮಿಂದ ಹನ್ನೆರಡು ಕಿಲೋಮೀಟರ್ ಅಷ್ಟೇ ದೂರದಲ್ಲಿದೆ, ಅವರು ಯಾವಾಗಲಾದರೂ ಪಟ್ಟಣದೊಳಗಡೆ ಬರಬಹುದು ಎಂದು ಹೇಳುತ್ತಾರೆ. ಇದರ ನಂತರ ಬರ್ಲಿನ್ದಲ್ಲಿರುವ ಎಲ್ಲ ಸರ್ಕಾರಿ ಕಚೇರಿಗಳ ದಾಖಲೆಗಳನ್ನು ಸುಟ್ಟು ಹಾಕಲಾಗುತ್ತದೆ ಮತ್ತು ಅಲ್ಲಿ ಇದ್ದ ಎಲ್ಲ ಮಿಲಿಟರಿ ಪಡೆ ಅಲ್ಲಿಂದ ಹೋಗುತ್ತದೆ. ಆಗ ಹಿಟ್ಲರ್ನ ಐವತ್ತಾರು ವರ್ಷದ ಜನ್ಮದಿನವಿರುತ್ತದೆ. ಅವನ ಜನ್ಮದಿನದಂದು ದೊಡ್ಡ ದೊಡ್ಡ ಅಧಿಕಾರಿಗಳು, ಜನರಲ್ಸ್ ಅವನಿಗೆ ಭೇಟಿಯಾಗಲಿಕ್ಕೆ ಬರುತ್ತಾರೆ. ಅದರಲ್ಲಿ ಒಬ್ಬ ಅಧಿಕಾರಿ ಹಿಟ್ಲರ್ಗೆ, ನೀವು ಬರ್ಲಿನ್ ಪಟ್ಟಣವನ್ನು ತೊರೆದು ಹೋಗಬೇಕು ಎಂದು ಹೇಳುತ್ತಾನೆ. ನೀವು ರಾಜಕೀಯವನ್ನು ಉಪಯೋಗಿಸಿ, ಯಾಕೆಂದರೆ ನೀವು ನಿಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಲಿಕ್ಕೋಸ್ಕರ ಎಂದು ಹೇಳುತ್ತಾನೆ. ನಾನು ಬರ್ಲಿನ್ ಬಿಟ್ಟು ಎಲ್ಲಿ ಹೋಗುವುದಿಲ್ಲ. ಹಾಗೆ ರಾಜಕೀಯದ ಬಗ್ಗೆ ಹೇಳಬೇಕಾದರೆ ನಾನು ಸತ್ತ ನಂತರ ಬೇಕಾದಷ್ಟು ರಾಜಕೀಯ ಮಾಡು ಎಂದು ಹೇಳಿ ಹಿಟ್ಲರ್ ಅಲ್ಲಿಂದ ಹೋಗುತ್ತಾನೆ. ಅವನು ತನ್ನ ಆರ್ಕಿಟೆಕ್ಟರ್ ಹತ್ತಿರ ಹೋಗುತ್ತಾನೆ. ಅವನ ಹತ್ತಿರ ಬರ್ಲಿನ್ನ ಹೊಸ ಮಾಡೆಲ್ ಇರುತ್ತದೆ. ವಾಸ್ತವವಾಗಿ ಹಿಟ್ಲರ್ ಬರ್ಲಿನ್ನನ್ನು ಜಗತ್ತಿನ ಅತ್ಯಂತ ಸುಂದರ ಪಟ್ಟಣವನ್ನಾಗಿ ಮಾಡಲು ಬಯಸಿರುತ್ತಾನೆ. ಒಂದು ಸಾರಿ ನಾವು ಯುದ್ಧ ಗೆದ್ದರೆ ಎಲ್ಲ ಅವಶೇಷಗಳನ್ನು ಹೊರಗೆ ಹಾಕೋಣ ಮತ್ತು ಈ ಮಾಡೆಲ್ ಮಾಡಲು ನಮಗೆ ಹಲವಾರು ವರ್ಷಗಳು ಆಗಿವೆ, ನಾವು ಬರ್ಲಿನ್ಗೆ ಇದರಂತೆ ಮಾಡೋಣ ಎನ್ನುತ್ತಾನೆ. ಆದಾಗ್ಯೂ ಅಲ್ಲಿ ಹಿಟ್ಲರ್ನ ಆತ್ಮೀಯರೆಲ್ಲರೂ ಇದ್ದರೂ ಅವರಿಗೆ ಹಿಟ್ಲರ್ ಈ ಯುದ್ಧ ಗೆಲ್ಲುವುದಿಲ್ಲ ಎಂದು ಗೊತ್ತಿರುತ್ತದೆ. ಆದ್ದರಿಂದ ಅವರು ಹಿಟ್ಲರ್ಗೆ ನೀವು ಬರ್ಲಿನ್ ಬಿಟ್ಟು ಹೋಗಿ ಎಂದು ಹೇಳುತ್ತಾರೆ. ಆದರೆ ಹಿಟ್ಲರ್ ಕಡಾಖಂಡಿತವಾಗಿ ಅದನ್ನು ನಿರಾಕರಿಸುತ್ತಾನೆ. ನಿಜವಾಗಲೂ ನನ್ನ ಅಂತ್ಯ ಬರೆದಿದ್ದರೆ ನಾನು ಆ ಅಂತ್ಯವನ್ನು ನೋಡಲು ಬಯಸುತ್ತೇನೆ ಎಂದು ಹಿಟ್ಲರ್ ಹೇಳುತ್ತಾನೆ. ಹಾಗೆ ಅಲ್ಲಿ ಬರ್ಲಿನ್ ಪಟ್ಟಣದ ರಸ್ತೆಗಳನ್ನು ತೋರಿಸಲಾಗುತ್ತದೆ. ಅಲ್ಲಿ ಎಲ್ಲ ಜನರು ಬರ್ಲಿನ್ನನ್ನು ಬಿಟ್ಟು ಹೋಗುತ್ತಿರುತ್ತಾರೆ, ಏಕೆಂದರೆ ಅವರಿಗೆ ಜರ್ಮನಿ ಯುದ್ಧದಲ್ಲಿ ಸೋತಿದೆ ಎಂದು ಮನವರಿಕೆಯಾಗಿದೆ. ಆದರೆ ಅಲ್ಲಿ ಇನ್ನೂ ಕೆಲವು ಹಿಟ್ಲರ್ನ ಯುವ ಅಭಿಮಾನಿಗಳು ಇದ್ದು ಅದರಲ್ಲಿ ಹತ್ತರಿಂದ ಹನ್ನೆರಡು ವರ್ಷದ ಮಕ್ಕಳಿರುತ್ತಾರೆ. ಅವರು ಪಟ್ಟಣವನ್ನು ಬಿಟ್ಟು ಹೋಗಲು ತಯಾರಿಲ್ಲ. ಅವರು ರಷ್ಯಾದ ಸೇನೆಯನ್ನು ಎದುರಿಸಲು ಬಯಸುತ್ತಾರೆ. ಅಷ್ಟರಲ್ಲಿ ಆ ಮಕ್ಕಳಲ್ಲಿಯೇ ಒಬ್ಬ ತಂದೆಯು ಬಂದು, ರಷ್ಯಾ ಇಲ್ಲಿ ಬಹಳ ದೊಡ್ಡ ದೊಡ್ಡ ಟ್ಯಾಂಕರ್ಗಳನ್ನು ತರುತ್ತದೆ, ನೀವು ಬೇಕೆಂದರೂ ಅವರ ವಿರುದ್ಧ ಗೆಲ್ಲಲಾಗುವುದಿಲ್ಲ ಎಂದು ಹೇಳುತ್ತಾನೆ. ಆಗ ಅವನಿಗೆ, ನಿಮ್ಮ ಹತ್ತು ವರ್ಷದ ಮಗನು ಎರಡು ರಷ್ಯನ್ ಟ್ಯಾಂಕರ್ಗಳನ್ನು ನಾಶ ಮಾಡಿದ್ದಾನೆ ಮತ್ತು ಸ್ವತಃ ಹಿಟ್ಲರ್ ಅವನ ಕೈಗಳಿಂದ ಅವನಿಗೆ ಮೆಡಲನ್ನು ಕೊಡುತ್ತಾನೆ ಎಂದು ಹೇಳಲಾಗುತ್ತದೆ. ಆಗ ಅವನ ಮಗನು ಜರ್ಮನಿ ಅಂದರೆ ಹಿಟ್ಲರ್ನ ಗೆಲುವಾಗುತ್ತದೆ ಎಂದು ಅವನ ಮಾತಿನ ಮೇಲೆ ವಿಶ್ವಾಸ ಪಡುತ್ತಾನೆ. ಆದ್ದರಿಂದ ಅವನು ತನ್ನ ತಂದೆಯನ್ನ ಹೇಡಿ ಎಂದು ಹೇಳಿ ಓಡಿ ಹೋಗುತ್ತಾನೆ. ಇನ್ನೊಂದು ಕಡೆ ಹಿಟ್ಲರ್ ತನ್ನ ಎಲ್ಲ ಅಧಿಕಾರಿಗಳನ್ನು ಕರೆಯುತ್ತಾನೆ ಮತ್ತು ಅವರಿಗೆ, ನಾವು ಯಾವ ರೀತಿ ಈ ಯುದ್ಧವನ್ನು ಗೆಲ್ಲಬಹುದು, ನಮ್ಮ ಬರ್ಲಿನ್ ನಗರವನ್ನು ರಕ್ಷಿಸಿಕೊಳ್ಳಬಹುದು ಎಂದು ಕೇಳುತ್ತಾನೆ. ಆದರೆ ಎಲ್ಲರಿಗೂ ಗೊತ್ತಿದೆ ಇದು ಪೂರ್ತಿಯಾಗಿ ಅಸಾಧ್ಯವಾದುದೆಂದು. ಮತ್ತು ಅಲ್ಲಿ ಒಬ್ಬ ಅಧಿಕಾರಿ ಇರುತ್ತಾನೆ. ರಷ್ಯಾ ಮತ್ತು ಅಮೆರಿಕದ ಸೇನೆಯು ಒಳನುಗ್ಗಿದರೆ ನಾವು ಕೊನೆಯ ಉಸಿರಿರುವವರೆಗೂ ಹೋರಾಡೋಣ, ಆದರೆ ಪಟ್ಟಣದಲ್ಲಿ ಮೂವತ್ತು ಲಕ್ಷ ಜನರಿದ್ದಾರೆ, ಅದರಲ್ಲಿ ಮಕ್ಕಳು, ಹೆಂಗಸರು, ವಯಸ್ಸಾದವರು, ಗಾಯಾಳುಗಳು ಇದ್ದಾರೆ ಎನ್ನುತ್ತಾನೆ.
ಈ ಮಾತಿನಿಂದ ಹಿಟ್ಲರ್, ಯುದ್ಧದಲ್ಲಿ ಬರೀ ಸೈನಿಕರಿರುತ್ತಾರೆ, ಅದರ ಹೊರತು ಯಾರೂ ಇರುವುದಿಲ್ಲ, ನಮಗೆ ಆ ಜನಗಳ ಬಗ್ಗೆ ಯೋಚಿಸುವುದು ಬೇಡ. ವಾಸ್ತವವಾಗಿ ಹಿಟ್ಲರ್ಗೆ ಯಾವುದರ ಬಗ್ಗೆಯೂ ಕಾಳಜಿ ಇಲ್ಲ. ಯಾವುದೇ ಥರದಿಂದ ಅವನು ಈ ಯುದ್ಧವನ್ನು ಗೆಲ್ಲಲು ಬಯಸಿದ್ದಾನೆ ಮತ್ತು ತನ್ನ ನಗರ ಬರ್ಲಿನ್ನನ್ನು ರಕ್ಷಿಸಿಕೊಳ್ಳಲು ಬಯಸಿದ್ದಾನೆ. ಆದರೆ ಅದು ಅಸಾಧ್ಯ. ಆದರೂ ಹಿಟ್ಲರ್ ಪೂರ್ತಿಯಾಗಿ ಪ್ರಯತ್ನವನ್ನು ಮಾಡುತ್ತಿರುತ್ತಾನೆ. ಅವನು ತನ್ನ ಅಧಿಕಾರಿಯೊಬ್ಬನನ್ನು ಕರೆದು ಜರ್ಮನಿಯ ಎಲ್ಲ ಸೌಲಭ್ಯಗಳನ್ನು ನಿಲ್ಲಿಸಲು ಹೇಳುತ್ತಾನೆ. ಅಂದರೆ ಊಟ, ಕುಡಿಯುವ ನೀರು, ಸಾರಿಗೆ, ವಿದ್ಯುತ್ ಎಲ್ಲ ಥರದ ಸಾಧನಗಳನ್ನು ಪೂರ್ಣ ಪ್ರಮಾಣದಲ್ಲಿ ನಿಲ್ಲಿಸಲು ಹೇಳುತ್ತಾನೆ. ಏಕೆಂದರೆ ಅಮೆರಿಕ ಮತ್ತು ರಷ್ಯಾ ಸೇನೆಯವರು ಇಲ್ಲಿ ಬದುಕುಳಿಯಬಾರದೆಂದು. ಆದರೆ ಅಧಿಕಾರಿಯು ಹೀಗೆ ಮಾಡುವುದರಿಂದ ನಮ್ಮ ಜನಗಳಿಗೆ ಬಹಳ ತೊಂದರೆಯಾಗುತ್ತದೆ, ಅವರ ಪ್ರಾಣ ಕೂಡ ಹೋಗುತ್ತದೆ ಎಂದು ಹೇಳುತ್ತಾನೆ. ಆಗ ಹಿಟ್ಲರ್, ಯಾವ ಜನರು ಯುದ್ಧದಲ್ಲಿ ಭಾಗಿಯಾಗಿಲ್ಲವೋ ಅವರಿಗೆ ಅಷ್ಟಕ್ಕೂ ಬದುಕಲು ಹಕ್ಕಿಲ್ಲ, ಅವರು ಸಾಯಲಿ ಬಿಡಿ ಎಂದು ಹೇಳುತ್ತಾನೆ. ಆದರೆ ಎಲ್ಲರಿಗೂ ಗೊತ್ತಿದೆ ರಷ್ಯಾ ಮತ್ತು ಅಮೆರಿಕದವರನ್ನ ತಡೆಯಲು ಸಾಧ್ಯವಿಲ್ಲವೆಂದು. ಅವರು ಬರ್ಲಿನ್ ಪಟ್ಟಣದ ಒಳಗಡೆ ನುಸುಳಿದ್ದಾರೆ. ಹಾಗೆ ಅವರು ಹಿಟ್ಲರ್ನ ಸೈನಿಕರನ್ನ ಹೊಡೆದುರುಳಿಸುತ್ತಾ ಮುಂದೆ ಸಾಗುತ್ತಿದ್ದಾರೆ. ಹಿಟ್ಲರ್ ಮತ್ತೊಂದು ಬಾರಿ ಸಭೆಯನ್ನ ಕರೆದು ಅದರಲ್ಲಿ ಅವನು, ನಾವು ಇದರ ವಿರುದ್ಧ ಹೋರಾಡಬೇಕು, ಸ್ಟೇನರ್ಗೆ ನಾನು ಆದೇಶಿಸಿದ್ದೇನೆ. ಹಿಟ್ಲರ್ಗೆ ಸ್ಟೇನರ್ ಈ ರೀತಿ ಮಾಡಲು ನಿರಾಕರಿಸಿದ್ದಾನೆ, ಏಕೆಂದರೆ ಅವನಿಗೆ ತನ್ನ ಸೈನಿಕರನ್ನ ಸಾವಿನ ದಂಡಿಗೆ ನೂಕುವುದು ಇಷ್ಟವಿಲ್ಲವೆಂದು ಹೇಳಲಾಗುತ್ತದೆ. ಈ ಮಾತಿನಿಂದ ಹಿಟ್ಲರ್ಗೆ ಬಹಳ ಸಿಟ್ಟು ಬರುತ್ತದೆ. ಆಗ ಅವನು, ನಾನು ಯಾವುದೇ ರೀತಿಯ ಅಕಾಡೆಮಿಗೆ ಹೋಗಿಲ್ಲ, ಯಾವುದೇ ತರಬೇತಿಯನ್ನು ಪಡೆದಿಲ್ಲ, ಇದರ ನಂತರವೂ ನಾನು ಯುರೋಪನ್ನು ವಶಪಡಿಸಿಕೊಂಡೆನು, ನೀವು ಎಲ್ಲರೂ ಹೇಡಿಗಳಿದ್ದೀರಿ, ನೀವು ನನಗೆ ಮೋಸವನ್ನು ಮಾಡಿದಿರಿ ಎಂದು ಹೇಳುತ್ತಾನೆ. ಈಗ ನಾನು ನಿಮ್ಮ ನಾಯಕತ್ವವನ್ನು ವಹಿಸಿಕೊಳ್ಳುವುದಿಲ್ಲ, ನಾವು ಈ ಯುದ್ಧವನ್ನು ಸೋತಿದ್ದೇವೆ, ನಿಮಗೆ ನಾನು ಬರ್ಲಿನ್ ನಗರವನ್ನು ತೊರೆದು ಹೋಗುತ್ತೇನೆ ಎಂದು ಅನಿಸಿರಬಹುದು, ಆದರೆ ಹಾಗೆ ಎಂದೂ ಆಗುವುದಿಲ್ಲ ಎಂದು ಹೇಳುತ್ತಾನೆ. ಆದಾಗ್ಯೂ ಹಿಟ್ಲರ್ನ ಸಹಚರರು ಅವನ ಜೊತೆ ಬರ್ಲಿನ್ನಲ್ಲಿ ಇರುವುದಕ್ಕೆ ಇಷ್ಟಪಡುವುದಿಲ್ಲ. ಆದರೆ ಅವನ ಗೆಳತಿ ಏವಾ ಮತ್ತು ಅವನ ಕಾರ್ಯದರ್ಶಿ ಟ್ರೋಡಲ್ ತಮ್ಮ ಪ್ರಾಣ ಹೋದರೂ ಹಿಟ್ಲರ್ನ ಜೊತೆ ಬರ್ಲಿನ್ನಲ್ಲಿ ಉಳಿಯುವುದೆಂದು ನಿರ್ಧರಿಸುತ್ತಾರೆ. ಅಲ್ಲೇ ಹಿಟ್ಲರ್ನ ಬಲ್ಗೈ ಬಂಟನನ್ನು ತೋರಿಸಲಾಗುತ್ತದೆ. ಅವನ ಹೆಸರು ಜೋಸೆಫ್ ಆಗಿರುತ್ತದೆ. ಈಗ ಅವನು ಕೂಡ ಹಿಟ್ಲರ್ನ ಬಂಕರ್ದೊಳಗೆ ಬಂದಿದ್ದಾನೆ. ವಾಸ್ತವವಾಗಿ ಹಿಟ್ಲರ್ ಇರುವಂಥ ಜಾಗ ಒಂದು ಬಂಕರ್ ಆಗಿರುತ್ತದೆ. ಹೊರಗೆ ನಾಲ್ಕು ಕಡೆ ಬಾಂಬಿನ ದಾಳಿ ಆಗುತ್ತಿದೆ. ಆದ್ದರಿಂದ ಜೋಸೆಫ್ ಅವನ ಹೆಂಡತಿ ಮತ್ತು ಆರು ಮಕ್ಕಳೊಂದಿಗೆ ಇಲ್ಲಿ ಇರಲು ಬಂದಿದ್ದಾನೆ. ಇದರ ನಂತರ ಹಿಟ್ಲರ್ನನ್ನು ತೋರಿಸಲಾಗುತ್ತದೆ. ಅವನು ತನ್ನ ಗೆಳತಿ ಏವಾ, ಟ್ರೋಡಲ್ ಮತ್ತು ಒಬ್ಬ ಹೆಂಗಸಿನೊಂದಿಗೆ ಒಂದು ಕೋಣೆಯಲ್ಲಿ ಕುಳಿತಿರುತ್ತಾನೆ. ಅಲ್ಲಿ ಹಿಟ್ಲರ್ ಮೂವರಿಗೂ ತನ್ನ ಮನಸ್ಸಿನ ಮಾತನ್ನು ಹೇಳುತ್ತಾನೆ. ವೈರಿಗಳಿಗೆ ಸೆರೆ ಸಿಗುವುದಕ್ಕಿಂತ ನನ್ನನ್ನು ನಾನು ಕೊಂದುಕೊಳ್ಳುತ್ತೇನೆ ಎಂದು ಅವನು ಅವರಿಗೆ ಹೇಳುತ್ತಾನೆ. ಅವನು ತನ್ನ ಜೀವನದ ಅಂತ್ಯವನ್ನು ಯಾವ ರೀತಿ ಮಾಡಿಕೊಳ್ಳುತ್ತಿರುವೆ ಎಂಬುದನ್ನು ಸಹ ಹೇಳುತ್ತಾನೆ. ಅವನ ಗೆಳತಿ ಏವಾ, ನಾನು ಈ ರೀತಿಯ ಸಾವನ್ನು ಬಯಸುವುದಿಲ್ಲ, ಏಕೆಂದರೆ ನಾನು ಸತ್ತ ಮೇಲೂ ಸುಂದರವಾಗಿ ಕಾಣಬೇಕು ಎಂದು ಅವಳು ಹೇಳುತ್ತಾಳೆ. ಇದರ ನಂತರ ಅವಳು ಒಂದು ಗುಳಿಗೆಯನ್ನು ತೆಗೆಯುತ್ತಾಳೆ. ಇದು ಸೈನೈಡ್, ಇದನ್ನು ತಿನ್ನುವುದರಿಂದ ಆರಾಮವಾಗಿ ಜೀವ ಹೋಗುತ್ತದೆ ಎನ್ನುತ್ತಾಳೆ. ಅಲ್ಲಿ ಕುಳಿತಿರುವ ಇನ್ನೊಬ್ಬ ಹೆಂಗಸು ಮತ್ತು ಹಿಟ್ಲರ್ನ ಸೆಕ್ರೆಟರಿ ಹಿಟ್ಲರ್ನಲ್ಲಿ ಇದನ್ನು ಬೇಡುತ್ತಾರೆ. ಹಿಟ್ಲರ್ ಅವರಿಗೆ ಸೈನೈಡನ್ನು ಕೊಡುತ್ತಾನೆ ಮತ್ತು ಈ ಸಮಯದಲ್ಲಿ ನಾನು ಇದಕ್ಕಿಂತ ಅಮೂಲ್ಯವಾದ ಕೊಡುಗೆ ಏನನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ ಎನ್ನುತ್ತಾನೆ. ಇದರ ನಂತರ ಹಿಟ್ಲರ್ ತನ್ನ ಅವಶ್ಯವಾದ ಕಾಗದಗಳನ್ನು ಸುಟ್ಟು ಹಾಕುತ್ತಾನೆ. ಅಲ್ಲೇ ಹಿಟ್ಲರ್ನ ಗೆಳತಿ ಏವಾನನ್ನು ತೋರಿಸಲಾಗುತ್ತದೆ. ಅವಳು ಅವಳ ತಂಗಿಗೆ ಪತ್ರವನ್ನು ಬರೆಯುತ್ತಿರುತ್ತಾಳೆ. ಅದರಲ್ಲಿ ಅವಳು, ನಮ್ಮ ಜೀವನದ ಅಂತ್ಯ ಯಾವಾಗಲಾದರೂ ಆಗಬಹುದು, ನಾನು ನಿನಗೆ ಒಂದು ನಕ್ಲೆಸನ್ನು ಕಳುಹಿಸಿಕೊಡುತ್ತಿದ್ದೇನೆ, ಅದನ್ನು ನನಗೆ ಹಿಟ್ಲರ್ ಕೊಡುಗೆಯಾಗಿ ನೀಡಿದ್ದನು. ವಾಸ್ತವವಾಗಿ ಇಲ್ಲಿ ಎಲ್ಲರಿಗೂ ಅನಿಸಿದೆ, ಮನವರಿಕೆಯಾಗಿದೆ, ನಾವು ಯುದ್ಧವನ್ನು ಸೋತಿದ್ದೇವೆ, ಯಾವಾಗಲಾದರೂ ನಮ್ಮ ಜೀವನ ಅಂತ್ಯವಾಗಬಹುದೆಂದು. ಇದರ ನಂತರ ಹಿಟ್ಲರ್ಗೆ ಅವನ ಚೀಫ್ ಆದಂತಹ ಹರ್ಮನ್ನ ಒಂದು ಪತ್ರ ಸಿಗುತ್ತದೆ. ಅದರಲ್ಲಿ ಹರ್ಮನ್, ಬಹಳ ಬೇಗ ಅಧಿಕಾರವನ್ನು ನನ್ನ ಕೈಗೆ ತೆಗೆದುಕೊಳ್ಳುತ್ತೇನೆ, ಏಕೆಂದರೆ ಹಿಟ್ಲರ್ ಈಗ ದೇಶವನ್ನು ನಡೆಸಲು ಸಾಧ್ಯವಿಲ್ಲ. ಅದರ ಜೊತೆಗೆ ಆ ಪತ್ರದಲ್ಲಿ ಹತ್ತು ಗಂಟೆ ಒಳಗೆ ಯಾವುದೇ ಸುದ್ದಿ ಬರಲಿಲ್ಲ ಎಂದರೆ ಇದು ಹಿಟ್ಲರ್ ಒಪ್ಪಿಗೆ ಸೂಚಿಸಿದಂತೆ ಎಂದು ಬರೆದಿರುತ್ತದೆ. ಹಿಟ್ಲರ್ಗೆ ಈ ಮಾತಿನಿಂದ ಬಹಳ ಸಿಟ್ಟು ಬರುತ್ತದೆ. ಹಿಟ್ಲರ್ ಆಗ, ಅವನು ಒಬ್ಬ ದೇಶದ್ರೋಹಿ, ನಾನು ಅವನನ್ನು ಅವನ ಪದವಿಯಿಂದ ತೆಗೆಯುತ್ತೇನೆ, ಹಾಗೆ ಅವನನ್ನು ಮುಗಿಸುವಂತೆ ಆದೇಶವನ್ನು ಕೊಡುತ್ತೇನೆ ಎಂದು ಹೇಳುತ್ತಾನೆ. ಈಗ ಈ ಹಿಟ್ಲರ್ ಮೊದಲನೇ ಹಿಟ್ಲರ್ ಅಲ್ಲ. ನಡೆಯುವಾಗ ಅವನ ಕೈಗಳು ಕೂಡ ನಡುಗುತ್ತವೆ. ಅಷ್ಟೇ ಅಲ್ಲ, ಅವನ ಬುದ್ಧಿಮಟ್ಟ ಪೂರ್ಣ ಪ್ರಮಾಣದಲ್ಲಿ ಸಮತೋಲನವಾಗಿಲ್ಲ. ಆದ್ದರಿಂದ ಅವನು ತನ್ನ ಏರ್ಫೋರ್ಸ್ಗೆ ನಾಲ್ಕು ಕಡೆಯಿಂದ ರಷ್ಯಾದವರನ್ನ ಮುತ್ತಿಗೆ ಹಾಕಿ ಅವರ ಮೇಲೆ ವಾಯು ದಾಳಿಯನ್ನ ಮಾಡಿ ಎಂದು ಹೇಳುತ್ತಾನೆ. ವಾಸ್ತವವಾಗಿ ಅವನು ತನ್ನ ಹತ್ತಿರ ಯಾವುದೇ ಏರ್ಫೋರ್ಸ್ ಇಲ್ಲ ಎಂಬುದನ್ನು ಮರೆತಿದ್ದಾನೆ. ಅವನ ಏರ್ಫೋರ್ಸ್ ಪೂರ್ಣ ಪ್ರಮಾಣದಲ್ಲಿ ನಾಶವಾಗಿದೆ. ಹಾಗೆ ಇನ್ನೂ ಎರಡು ಮೂರು ದಿನದಲ್ಲಿ ರಷ್ಯಾದವರು ನಮ್ಮ ಹತ್ತಿರ ಬರುತ್ತಾರೆ ಎಂದು ಹಿಟ್ಲರ್ಗೆ ಹೇಳಲಾಗುತ್ತದೆ. ಹಿಟ್ಲರ್ ಮತ್ತೊಮ್ಮೆ ತನ್ನ ಅಧಿಕಾರಿಗಳನ್ನು ಕರೆದು ನಾವು ಮತ್ತೊಮ್ಮೆ ದಾಳಿ ಮಾಡಬೇಕು ಎಂದು ಹೇಳುತ್ತಾನೆ. ಅವನ ಮಾತಿಗೆ ಯಾರ ಹತ್ತಿರವೂ ಯಾವುದೇ ಉತ್ತರ ಇರುವುದಿಲ್ಲ, ಏಕೆಂದರೆ ಹಿಟ್ಲರ್ನ ಸೈನ್ಯ ಈಗ ಪೂರ್ಣ ಪ್ರಮಾಣದಲ್ಲಿ ನಾಶವಾಗಿದೆ. ಬದುಕುಳಿದವರಲ್ಲಿ ಗಾಯಾಳು, ವೃದ್ಧರು ಮತ್ತು ಮಕ್ಕಳಿದ್ದಾರೆ. ಅವರು ಅಮೆರಿಕ ಮತ್ತು ರಷ್ಯಾದವರ ವಿರುದ್ಧ ಹೋರಾಡಲು ಸಾಧ್ಯವಿಲ್ಲ. ಹಿಟ್ಲರ್ಗೆ ಈಗ ತನ್ನ ಸೋಲು ಆಗಿದೆ ಎಂದು ಗೊತ್ತಾಗಿದೆ. ಆದ್ದರಿಂದ ಅವನು ತನ್ನ ಆರ್ಮಿ ಆಫೀಸರ್ ಹತ್ತಿರ ಹೋಗಿ, ನಾನು ಮತ್ತು ನನ್ನ ಗೆಳತಿ ಏವಾ ಬಹಳ ಬೇಗನೆ ನಮ್ಮ ಜೀವನವನ್ನು ಅಂತ್ಯಗೊಳಿಸಲಿದ್ದೇವೆ ಎಂದು ಹೇಳುತ್ತಾನೆ. ಆದರೆ ನಾವು ಸತ್ತ ನಂತರವೂ ನಮ್ಮ ದೇಹ ವೈರಿಗಳಿಗೆ ಸಿಗಬಾರದೆಂದು ನಾನು ಬಯಸುತ್ತೇನೆ ಎಂದು ಹೇಳುತ್ತಾನೆ. ನಾವು ಸತ್ತ ನಂತರ ನಮ್ಮ ದೇಹಗಳನ್ನು ಸುಡುವ ಜವಾಬ್ದಾರಿ ನಿನ್ನದು ಎಂದು ಅವನು ಹೇಳುತ್ತಾನೆ. ಆದಾಗ್ಯೂ ಆ ಆಫೀಸರ್ ಈ ಆದೇಶವನ್ನು ಒಪ್ಪಲು ಇಷ್ಟವಿಲ್ಲದಿದ್ದರೂ ಅವನು ಹಿಟ್ಲರ್ನನ್ನು ಸಮಾಧಾನಪಡಿಸಲು ಮತ್ತು ಅವನನ್ನು ಒಪ್ಪಿಸಲು ಸಾಧ್ಯವಿಲ್ಲ. ಇದರ ನಂತರ ಹಿಟ್ಲರ್ ಅವರ ವೈದ್ಯರನ್ನ ಭೇಟಿಯಾಗಿ ಹೇಗೆ ತಾನು ತನ್ನ ಜೀವನವನ್ನು ಅಂತ್ಯಗೊಳಿಸಬೇಕೆಂದು ಕೇಳುತ್ತಾನೆ. ಅವನ ವೈದ್ಯರು ಅವನಿಗೆ, ನಿಮ್ಮ ಕೈಗಳು ಬಹಳ ಕಂಪಿಸುತ್ತಿವೆ, ನಿಮ್ಮಷ್ಟಕ್ಕೆ ನೀವು ಗುಂಡು ಹಾರಿಸಿಕೊಂಡಾಗ ನಿಮ್ಮ ಕೈ ಕಂಪಿಸಿ ಗುಂಡು ನಿಮ್ಮನ್ನು ಕೊಲ್ಲದೆ ನಿಮ್ಮನ್ನು ಬರೀ ಗಾಯಗೊಳಿಸಲೂಬಹುದು. ಆದ್ದರಿಂದ ನೀವು ಮೊದಲು ಸೈನೈಡನ್ನು ತಿನ್ನಿ. ಸೈನೈಡ್ ತಿಂದ ನಂತರ ನಿಮ್ಮನ್ನು ನೀವು ಗುಂಡಿಟ್ಟು ಕೊಂದುಕೊಳ್ಳಬೇಕು, ಏಕೆಂದರೆ ನಿಮ್ಮ ಸಾವು ನೂರು ಪ್ರತಿಶತ ಆಗಬೇಕು. ವಾಸ್ತವವಾಗಿ ಹಿಟ್ಲರ್ ವೈದ್ಯರಿಗೆ ನಾನು ಯಾವುದೇ ಸಂದರ್ಭದಲ್ಲಿ ಬದುಕುಳಿಯಬಾರದು ಎಂದು ಹೇಳಿರುತ್ತಾನೆ. ಆದ್ದರಿಂದ ಡಾಕ್ಟರ್ ಅವನಿಗೆ ಈ ಸಲಹೆಯನ್ನು ಕೊಡುತ್ತಾರೆ. ಈಗ ಹಿಟ್ಲರ್ ಮೊಟ್ಟ ಮೊದಲಿಗೆ ತನ್ನ ಅತ್ಯಂತ ಪ್ರೀತಿಯ ನಾಯಿಯಾದ ಬ್ಲಾಂಡಿಗೆ ಸೈನೈಡ್ನ ವಿಷವನ್ನು ಕೊಡುತ್ತಾನೆ, ಏಕೆಂದರೆ ತನ್ನನ್ನು ಅಗಲಿ ಈ ಜಗತ್ತಿನಲ್ಲಿ ಅದು ಇರುವುದು ಅವನಿಗೆ ಇಷ್ಟವಿಲ್ಲ. ಇದರ ನಂತರ ಅವನು ಊಟ ಮಾಡಲು ಹೋಗುತ್ತಾನೆ. ಅಲ್ಲಿ ಅವನ ಆಪ್ತ ಜನರಿರುತ್ತಾರೆ. ಹಿಟ್ಲರ್ನಿಂದ ಊಟವನ್ನು ಸಹ ಮಾಡಲು ಆಗುತ್ತಿರಲಿಲ್ಲ. ಅವನು ಊಟದ ಟೇಬಲ್ನಿಂದ ಎಲ್ಲರಿಗಿಂತಲೂ ಮೊದಲು ಏಳುತ್ತಾನೆ. ಯಾವ ಹಿಟ್ಲರ್ ಸಿಂಹದ ಹಾಗೆ ಗರ್ಜಿಸುತ್ತಿದ್ದ ಆ ಹಿಟ್ಲರ್ ಈಗ ನಡೆಯುವುದಕ್ಕೆ ನಿಲ್ಲುವುದಕ್ಕೂ ಕೂಡ ಸಮಸ್ಯೆಯಾಗುತ್ತಿದೆ. ಹೋಗುವ ಮೊದಲು ಅವನು ಎಲ್ಲವೂ ಮುಗಿದು ಹೋಗಿದೆ ಎಂದು ಹೇಳುತ್ತಾನೆ. ಸಮಯ ಬಂದಿದೆ, ಹೊರಗೆ ಹೋಗಿ ಅವನು ತನ್ನ ಎಲ್ಲ ಪ್ರೀತಿಯ ಜನರೊಂದಿಗೆ ಭೇಟಿಯಾಗುತ್ತಾನೆ. ಇದರ ನಂತರ ಅವನು ತನ್ನ ಗೆಳತಿ ಏವಾ ಅವಳೊಂದಿಗೆ ಮದುವೆಯಾಗಿದ್ದಾನೆ. ಈಗ ಅವಳು ಅವನ ಹೆಂಡತಿ. ಅವಳ ಜೊತೆ ಅವನು ಕೋಣೆಯೊಳಗೆ ಹೋಗುತ್ತಾನೆ. ಹೊರಗೆ ಎಲ್ಲರಿಗೂ ಗೊತ್ತಿದೆ ಇದು ಹಿಟ್ಲರ್ನ ಕೊನೆಯ ರಾತ್ರಿ ಎಂದು. ಎಲ್ಲರೂ ಹೊರಗೆ ಕಾಯುತ್ತಿರುತ್ತಾರೆ. ಆಗ ಗುಂಡು ಹಾರಿದ ಶಬ್ದ ಕೇಳುತ್ತದೆ. ಇದರಿಂದ ಎಲ್ಲರಿಗೂ ಹಿಟ್ಲರ್ನ ಅಂತ್ಯವಾಯಿತೆಂದು ಗೊತ್ತಾಗುತ್ತದೆ. ಇದರ ನಂತರ ಹಿಟ್ಲರ್ ಮತ್ತು ಅವನ ಪತ್ನಿಯನ್ನ ಕಂಬಳಿಯಲ್ಲಿ ಸುತ್ತಿ ಮೇಲೆ ತೆಗೆದುಕೊಂಡು ಹೋಗಲಾಗುತ್ತದೆ. ಅಲ್ಲಿ ಅವರನ್ನ ಭೂಮಿಯ ಕಂದಕದೊಳಗಡೆ ಜೊತೆಯಲ್ಲಿ ಹಾಕಲಾಗುತ್ತದೆ. ಹಿಟ್ಲರ್ನ ಕೊನೆಯ ಆಸೆಯಂತೆ ಅವರನ್ನ ಅಂತಿಮ ಸಂಸ್ಕಾರ ಮಾಡಲಾಗುತ್ತದೆ. ಹಿಟ್ಲರ್ನ ಸಿಪಾಯಿಗಳು ಅವನಿಗೆ ಕೊನೆಯ ಶ್ರದ್ಧಾಂಜಲಿಯನ್ನು ಸಲ್ಲಿಸುತ್ತಾರೆ. ಇದರ ನಂತರ ಸೋವಿಯತ್ನ ಹತ್ತಿರ ಹಲವು ದೊಡ್ಡ ಅಧಿಕಾರಿಗಳು ಹೋಗುತ್ತಾರೆ. ಅವರು ಅವರ ಸಮ್ಮುಖದಲ್ಲಿ ಶರಣಾಗತರಾಗಲು ಬಯಸುತ್ತಾರೆ. ಆದರೆ ಜರ್ಮನಿಯ ಹಲವು ಷರತ್ತುಗಳು ಇರುತ್ತವೆ. ಸೋವಿಯತ್ನವರು ಅವರ ಷರತ್ತುಗಳನ್ನು ಒಪ್ಪುವುದಿಲ್ಲ. ಆದ್ದರಿಂದ ಈ ಯುದ್ಧ ಇನ್ನೂ ನಿಲ್ಲುವುದಿಲ್ಲ. ಹಿಟ್ಲರ್ ಬಲಗೈ ಬಂಟನಾದ ಜೋಸೆಫ್ನು ಹಿಟ್ಲರ್ನ ಬಂಕರ್ನಲ್ಲಿ ತನ್ನ ಹೆಂಡತಿ ಮತ್ತು ಮಕ್ಕಳೊಂದಿಗೆ ಇನ್ನೂ ಇದ್ದಾನೆ. ಅವನು ಯಾವುದೇ ಪರಿಸ್ಥಿತಿಯಲ್ಲಿ ಶರಣಾಗತನಾಗಲು ಬಯಸುವುದಿಲ್ಲ. ಅವನು ಹಿಟ್ಲರ್ ಶರಣಾಗತನಾಗಲು ಬಯಸಿದ್ದಿಲ್ಲ. ನಾನು ಹಿಟ್ಲರ್ಗೆ ಮೋಸ ಮಾಡಲು ಸಾಧ್ಯವಿಲ್ಲ. ಇದರೊಂದಿಗೆ ಅವನ ಸಹಚರರು ಅವನಿಗೆ, ನಾವು ಯುದ್ಧದಲ್ಲಿ ಸೋತಿದ್ದೇವೆ. ನಾವು ಏನು ಮಾಡಿದರೂ ರಷ್ಯನ್ನರು, ಅಮೆರಿಕನ್ನರು ಮತ್ತು ಸೋವಿಯತ್ನವರೊಂದಿಗೆ ಹೋರಾಡಲು ಸಾಧ್ಯವಿಲ್ಲ. ಜೋಸೆಫ್ಗೆ ತನ್ನ ಸಹಚರ ಅಧಿಕಾರಿಗಳು ಹೇಳುವುದು ಸರಿಯಾಗಿದೆ ಎಂದು ಗೊತ್ತಾಗುತ್ತದೆ. ಇದರ ನಂತರ ಜೋಸೆಫ್ನ ಹೆಂಡತಿ ಅದೇ ರಾತ್ರಿ ತನ್ನೆಲ್ಲ ಮಕ್ಕಳನ್ನು ನಿದ್ದೆಯಲ್ಲಿ ಕೊಂದು ಬಿಡುತ್ತಾಳೆ. ಇದರ ನಂತರ ಜೋಸೆಫ್ ಮತ್ತು ಅವನ ಪತ್ನಿ ಬಂಕರ್ದಿಂದ ಹೊರಗೆ ಬರುತ್ತಾರೆ. ಅಲ್ಲಿ ಜೋಸೆಫ್ ತನ್ನ ಮತ್ತು ತನ್ನ ಪತ್ನಿಯ ಜೀವನವನ್ನು ಅಂತ್ಯಗೊಳಿಸುತ್ತಾನೆ. ಹಿಟ್ಲರ್ನ ಬಂಕರ್ನಲ್ಲಿರುವ ಹಲವು ಜನರು ತಮ್ಮ ಪ್ರಾಣ ಉಳಿಸಿಕೊಳ್ಳಲು ಅಲ್ಲಿಂದ ಹೋಗುತ್ತಾರೆ. ಹಲವು ಹಿಟ್ಲರ್ನ ಆಪ್ತ ಆರ್ಮಿ ಅಧಿಕಾರಿಗಳು ಯಾವುದೇ ಪರಿಸ್ಥಿತಿಯಲ್ಲಿ ಅಮೆರಿಕ, ರಷ್ಯಾನವರ ಕೈವಶವಾಗಲು ತಯಾರಿರಲಿಲ್ಲ. ಆದ್ದರಿಂದ ಅಲ್ಲಿಯೇ ಅವರು ತಮ್ಮ ಜೀವನವನ್ನು ಕೊನೆಗಾಣಿಸಿಕೊಳ್ಳುತ್ತಾರೆ. ಅಲ್ಲೇ ಹೊರಗಿನ ದೃಶ್ಯವನ್ನು ತೋರಿಸಲಾಗುತ್ತದೆ. ಅಲ್ಲಿ ನಾಲ್ಕು ಕಡೆಗಳಲ್ಲಿ ಭಯದ ವಾತಾವರಣ ಇದೆ. ಸೋವಿಯತ್ನ ಅಧಿಕಾರಿಗಳು ಮತ್ತು ಸೈನಿಕರು ಇಲ್ಲಿಯವರೆಗೂ ಬಂದಿದ್ದಾರೆ. ಅವರು ಹಿಟ್ಲರ್ನ ಆಪ್ತ ಜನರನ್ನ ಹುಡುಕಾಡುತ್ತಿದ್ದಾರೆ. ಆದರೆ ಹಿಟ್ಲರ್ನ ಸೆಕ್ರೆಟರಿ ಟ್ರೋಡಲ್ ಸೋವಿಯತ್ನ ಸೈನಿಕರ ಎದುರುಗಡೆಯಿಂದ ಹೋಗುತ್ತಾಳೆ ಮತ್ತು ಕೊನೆಯಲ್ಲಿ ಅವಳು ಸೈಕಲ್ನ ಸಹಾಯದಿಂದ ಬರ್ಲಿನ್ನಿಂದ ಹೊರಗೆ ಹೋಗಿರುತ್ತಾಳೆ. ಹಿಟ್ಲರ್ ಒಬ್ಬ ಕ್ರೂರ ಮನುಷ್ಯನಾಗಿದ್ದನು. ಅವನ ಒಳಗೆ ಮನುಷ್ಯತ್ವದ ಅಂಶವೇ ಇರಲಿಲ್ಲ. ಆ ಕಾರಣದಿಂದ ಐದು ಕೋಟಿ ಜನರ ಸಾವು ಸಂಭವಿಸಿತು. ಆದಾಗ್ಯೂ ಹಿಟ್ಲರ್ ಸ್ವತಃ ತನ್ನ ಪ್ರಾಣವನ್ನು ತೆಗೆದುಕೊಂಡಿದ್ದನು. ಆದರೆ ಅವನು ಈ ಜಗತ್ತಿಗೆ ನೀಡಿದಂಥ ಗಾಯ ಅದಕ್ಕೆ ಹೋಲಿಸಿಕೊಂಡರೆ ಅವನಿಗೆ ಈ ಶಿಕ್ಷೆ ಕಡಿಮೆ ಎನಿಸುತ್ತದೆ. ಏಳು ಮೇ ಹತ್ತೊಂಬತ್ತು ನೂರ ನಲವತ್ತೈದು ಜರ್ಮನಿಯು ಅಧಿಕೃತವಾಗಿ ಶರಣಾಗತವಾಯಿತು. ಅಂದರೆ ಈಗ ಯುದ್ಧ ನಿಂತಿದೆ. ಇದರ ನಂತರ ಕತೆ ವಾಸ್ತವಕ್ಕೆ ಬರುತ್ತದೆ. ಅಲ್ಲಿ ಹಿಟ್ಲರ್ನ ಸೆಕ್ರೆಟರಿಗೆ ವಯಸ್ಸಾಗಿರುತ್ತದೆ. ಅವಳ ಹೆಸರು ಟ್ರೋಡಲ್ ಆಗಿರುತ್ತದೆ. ಅವಳ ಹೃದಯದಲ್ಲಿ ಇಂದಿಗೂ ಎರಡನೇ ಮಹಾಯುದ್ಧದ ನೋವು ಇದೆ. ಅವಳು ಹೇಳುವಂತೆ ಅಲ್ಲಿ ಲಕ್ಷಾನುಗಟ್ಟಲೆ ಜನರ ಮರಣವಾಯಿತು. ಎಪ್ಪತ್ತು ಲಕ್ಷಕ್ಕೂ ಜ್ಯೂಸ್ ಜನರನ್ನು ಕಾನ್ಸಂಟ್ರೇಷನ್ ಕ್ಯಾಂಪ್ನಲ್ಲಿ ಕೊಲ್ಲಲಾಯಿತು. ಅವರ ತಪ್ಪು ಏನೂ ಇರಲಿಲ್ಲ. ಈ ಸಂಗತಿಗಳನ್ನು ಅವಳು ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ಇದರೊಂದಿಗೆ ಈ ಕತೆ ಇಲ್ಲಿಗೆ ಮುಗಿಯುತ್ತದೆ.